ನೂರು ದಿನ ಇಲಿಯಾಗಿ ಬಾಳುವುದಕ್ಕಿಂತ ಒಂದು ದಿನ ಹುಲಿಯಾಗಿ ಬಾಳು ಎಂದು ಹೇಳಿದ ವೀರ ಹಜರತ್ ಟಿಪ್ಪು ಸುಲ್ತಾನ್ ಅವರ ಪುಣ್ಯ ಸ್ಮರಣೆ. ಭೂ ಸುಧಾರಣೆಯ ಹರಿಕಾರ, ಸಾಮಾಜಿಕ ನ್ಯಾಯದ ಅರಸ, ದೇಶ ಪ್ರೇಮವನ್ನೇ ಬದುಕು ಸಾವನ್ನಾಗಿಸಿಕೊಂಡು ತನ್ನಿಬ್ಬರು ಮಕ್ಕಳನ್ನ ದೇಶಕ್ಕಾಗಿ ಒತ್ತೆ ಇಟ್ಟ ಧೀರ ವೀರ ಹೋರಾಟಗಾರ, ಅಪ್ಪಟ ದೇಶಪ್ರೇಮಿ, ಸೇನಾನಿ, ಕನ್ನಡ ಪ್ರೇಮಿ, ರೈತ ಸ್ನೇಹಿ, ವೈಜ್ಞಾನಿಕ ಚಿಂತಕ, ಜನಪರ ಆಡಳಿತಗಾರ, ಪರಧರ್ಮ ಸಹಿಷ್ಣು, ಸಮಾನತೆಯ ಪ್ರತಿಪಾದಕ, ದೇಶದ ಶತ್ರು ಬ್ರಿಟಿಷರ ವಿರುದ್ಧ ರಣರಂಗದಲ್ಲಿ ಹೋರಾಡುತ್ತಲೇ ವೀರ ಮರಣವನ್ನಪ್ಪಿದ ಮೈಸೂರಿನ ಟಿಪ್ಪು ಸುಲ್ತಾನ್ ಅವರ ಪುಣ್ಯ ಸ್ಮರಣೆಯನ್ನ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೋನಾಳ ಗ್ರಾಮದಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಸೇವಾ ಸಂಘದ ಸಮಿತಿಯಿಂದ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಪುಣ್ಯ ಸ್ಮರಣೆಯನ್ನ ಅವರಿಗೆ ಶತಕೋಟಿ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್ ಅವರ ಪುಣ್ಯ ಸ್ಮರಣೆಯ ದಿನದಂದು ಅವರಿಗೆ ಶತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಹಜರತ್ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಮೇಣಬತ್ತಿ ಹಚ್ಚಿದ್ರು. ಈ ಸಂದರ್ಭದಲ್ಲಿ ಬೋನಾಳ ಗ್ರಾಮದ ಹಜರತ್ ಟಿಪ್ಪು ಸುಲ್ತಾನ್ ಸೇವಾ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪದಾಧಿಕಾರಿಗಳು, ಊರಿನ ಹಿರಿಯ ಮುಖಂಡರು, ಯುವಕರು ಭಾಗವಹಿಸಿದ್ರು. ವರದಿ ಉಸ್ಮಾನ್ ಚಿತ್ತಾಪುರ, Hamsa TV.
Tipu Sultan Amar है। Tipu Sultan Amar है।
अमर रहे, अमर रहे।
टिप्पू सुल्तान अमर है।
ಟಿಪ್ಪು ಸುಲ್ತಾನ್ಗೆ ಜೈ! ಹಜರತ್ ಟಿಪ್ಪು ಸುಲ್ತಾನ್ಗೆ
ಜೈ!
लगाओ।
ನಿಮ್ಮ ಹೆಸರು?